ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹನುಮಾನ್ ಚಾಲೀಸ್ ಪಠನೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಇನ್ನಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಾವ ದಿನ ಹನುಮಾನ್ ಚಾಲೀಸ್ ಪಠನೆ ಮಾಡಬೇಕು, ಇದನ್ನು ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿ ಹೇಗೆ ಮಾಡೋದು, ಇದನ್ನೆಲ್ಲ ತಿಳ್ಕೊಂಡಿದ್ದೀರಾ. ಆದರೆ ಹನುಮಾನ್ ಚಾಲೀಸ್ ಪಠನೆ ಮಾಡಿ ಆದಮೇಲೆ ಕೊನೆಯಲ್ಲಿ ಈ ಒಂದು ಚಿಕ್ಕ ಮಂತ್ರನ ನಾವು ಹೇಳಲೇಬೇಕು. ಇದರಿಂದ ಆಂಜನೇಯ ಸ್ವಾಮಿಯನ್ನು ತುಂಬ ಬೇಗ ನಾವು ಒಲಿಸ್ಕೋಬಹುದು. ತಪ್ಪದೆ ಈ ಒಂದು ಮಂತ್ರನ ಕೊನೆಯಲ್ಲಿ ಹೇಳಲೇಬೇಕು. ಅದು ಯಾವುದು ಅಂತ ನೀವು ತಿಳ್ಕೋಬೇಕು ಅಂತಿದ್ರೆ ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಪ್ರತಿದಿನ ಬೆಳಗ್ಗೆ ಅಥವಾ ಸಾಯಂಕಾಲ ನಿಮ್ಮ ಮನೆಯಲ್ಲಿ ಯಾವ ಸಮಯದಲ್ಲಿ ನೀವು ಪೂಜೆ ಮಾಡ್ತೀರೋ ನಿಮ್ಮ ಪೂಜೆ ಎಲ್ಲ ಆದಮೇಲೆ ಕೂತ್ಕೊಂಡು ನೀವು ಇದನ್ನು ಹೇಳ್ಕೋಬಹುದು. ಅಥವಾ ನೀವು ಕೆಲಸ ಮಾಡುವಾಗ, ಹೊರಗಡೆ ನೀವೆಲ್ಲಾದರೂ ಪ್ರಯಾಣ ಮಾಡುವಾಗ ಪ್ರತಿಯೊಂದು ಸಮಯದಲ್ಲೂ ಕೂಡ ಇದನ್ನು ಹೇಳ್ಕೋಬೋದು. ಇಂಥದ್ದೇ ಸಮಯದಲ್ಲಿ ಹೇಳಬೇಕು ಅಂತ ಏನೂ ಇಲ್ಲ. ಕೆಲವರು ಇದನ್ನು ಕೂಡ ಕಮೆಂಟಲ್ಲಿ ಕೇಳಿದ್ರಿ, ಯಾವ ಟೈಮಲ್ಲಿ ಮಾಡಬೇಕು, ಯಾ ಒಂದು ನಿಗದಿತ ಸಮಯ ಅಂತ ಹೇಳಿ ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತಲೇ ಹೇಳ್ತೀನಿ. ಸಾಧ್ಯವಾದರೆ ಮಂಗಳವಾರ ಅಥವಾ ಶನಿವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನ ಮಾಡಿಕೊಂಡು ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಿ. ನೀವು ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ವಾರದಲ್ಲಿ ಒಂದು ಅಥವಾ ಎರಡು ದಿನ ಮಂಗಳವಾರ ಅಥವಾ ಶನಿವಾರ ಆದ್ರೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹನುಮಾನ್ ಚಾಲೀಸನ್ನು ಪಠನೆ ಮಾಡ್ಬೋದು. ಆದರೆ ಒಂದು ತಿಳ್ಕೊಳ್ಳಿ, ಮನಸ್ಸಿಂದ ಒಂದೊಂದು ಅಕ್ಷರನೂ ಕೂಡ ಅರ್ಥ ಮಾಡಿಕೊಂಡು ನೀವು ಓದೋದಕ್ಕೆ ಶುರು ಮಾಡಬೇಕು. ಮೊದಲು ಮೊದಲು ನೀವು ಅಭ್ಯಾಸ ಮಾಡುವಾಗ ಅಥವಾ ಕಲಿಯುವಾಗ ಉಚ್ಚಾರಣೆಯಲ್ಲಿ ತಪ್ಪಿದ್ದೇ ಇರುತ್ತೆ. ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ತಪ್ಪಾಗಿ ಉಚ್ಚಾರಣೆ ಮಾಡೋದ್ರಿಂದ ಏನಾದರೂ ದೋಷ ಬರುತ್ತಾ ಅಂತ. ಹಾಗೆಲ್ಲ ಏನೂ ಇಲ್ಲ. ನೀವು ಅದನ್ನು ಪಠನೆ ಮಾಡ್ತಾ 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 ನಿಮಗೆ ಚೆನ್ನಾಗಿ ಅಭ್ಯಾಸ ಆಗುತ್ತೆ. ಅಲ್ಲದೆ ಇದ್ರ ಬಗ್ಗೆ ಇರುವಂಥ ಒಂದಷ್ಟು ರೆಕಾರ್ಡಿಂಗ್ ವಿಡಿಯೋಗಳನ್ನ ನೀವು ಕೇಳಿ ಯಾವ ರೀತಿ ಉಚ್ಚಾರಣೆ ಮಾಡ್ತಾರೆ ಅನ್ನೋದನ್ನು ನೋಡಿಕೊಂಡು ನೀವು ಕಲಿತಾ ಹೋಗ್ಬೋದು. ತುಂಬಾ ಒಳ್ಳೆಯದು. ಆದರೆ ಪ್ರತಿದಿನ ಮನೆಯಲ್ಲಿ ಹೇಳಬೇಕು. ನೀವು ಹೇಳೋದಷ್ಟೇ ಅಲ್ಲ, ನಿಮ್ಮ ಮಕ್ಳಿಗೂ ಕೂಡ ಕಲಿಸ್ಬೇಕು. ಮಕ್ಕಳು ಬೆಳಗ್ಗೆ ಸ್ಕೂಲ್ಗೆ ಹೋಗೋದಕ್ಕಿಂತ ಮೊದಲು ಅಥವಾ ಸ್ಕೂಲಿಂದ ಬಂದ ಮೇಲೆ ಅಥವಾ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮಕ್ಕಳಿಗೂ ಕೂಡ ಹೇಳೋವಂಥ ಅಭ್ಯಾಸನ ಮಾಡಿಸಿ, ತುಂಬ ಒಳ್ಳೆಯದು. ಹನುಮಾನ್ ಚಾಲೀಸನ್ನು ಓದೋದ್ರಿಂದ ಭಯ, ಆತಂಕ, ಒತ್ತಡದಿಂದ ಮುಕ್ತಿ ಸಿಗುತ್ತೆ. ಆರ್ಥಿಕ ಸಮಸ್ಯೆಗಳ ನಿವಾರಣೆ ಆಗ್ಬಿಡುತ್ತೆ. ಶತ್ರು ಬಾಧೆ ನಿವಾರಣೆ ಆಗುತ್ತೆ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ವೃದ್ಧಿ ಆಗತ್ತೆ. ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಆಧ್ಯಾತ್ಮಿಕ ಮತ್ತು ಭೌತಿಕ ಪ್ರಯೋಜನಗಳು ನಮಗೆ ಸಿಗುತ್ತೆ. ಇಷ್ಟೆಲ್ಲ ಪ್ರಯೋಜನ ಇರುವಂಥ ಈ ಒಂದು ಹನುಮಾನ್ ಚಾಲೀಸನ್ನು ಪ್ರತಿದಿನ ಯಾಕೆ ಓದಬಾರ್ದು ಅಲ್ವಾ? ಅಲ್ಲದೆ ತುಂಬ ಜನರಿಗೆ ರಾತ್ರಿ ಹೊತ್ತು ನಿದ್ರೆ ಬೇಗ ಬರೋದಿಲ್ಲ, ಮಲಗಿದ್ರೆ ತುಂಬ ಕೆಟ್ಟ ಕನಸು ಬರುತ್ತೆ ಅನ್ನೋರು ಕೂಡ ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಿ. ಯಾವುದೇ ರೀತಿ ಕೆಟ್ಟ ಕನಸು ಅನ್ನೋದು ನಿಮ್ಮ ಹತ್ರ ಕೂಡ ಬರೋದಿಲ್ಲ. ಹಾಗೆ ವಿವರ್ಸ್ ಒಬ್ಬರು ಹೇಳಿದ್ರಿ, ಇದನ್ನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಸ್ಕ್ರೀನಲ್ಲಿ ನೀವು ಮಂತ್ರಗಳನ್ನೆಲ್ಲ ಬರೆದು ಹಾಕಿ ಅಂತ.
ತುಂಬ ಜಾಸ್ತಿ ಇದೆ. ಮತ್ತು ಡಿಸ್ಕ್ರಿಪ್ಷನಲ್ಲೂ ಕೂಡ ಲಿಮಿಟೆಡ್ ವರ್ಡ್ಸ್ ಇರುತ್ತೆ, ಇಷ್ಟು ಮಾತ್ರನೇ ಟೈಪ್ ಮಾಡಬೇಕು ಅಂತ. ಈ ಒಂದು ಬುಕ್ಕು ಎಲ್ಲ ಕಡೆ ಸಿಗುತ್ತೆ ನಿಮಗೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ ಅಥವಾ ಗೂಗಲಲ್ಲಿ ಕೂಡ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹನುಮಾನ್ ಚಾಲೀಸ್ ಕನ್ನಡದಲ್ಲಿ ಅಥವಾ ನಿಮಗೆ ಬರುವಂಥ ಭಾಷೆಗಳಲ್ಲಿ ಸಿಗುತ್ತೆ. ನೀವು ಅದನ್ನು ನೋಡಿಕೊಂಡು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಅಥವಾ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಓದ್ಕೋಬೋದು. ಅಲ್ಲದೆ ಗೂಗಲ್ನಲ್ಲೂ ಕೂಡ ಸರ್ಚ್ ಮಾಡಿ ನೋಡಿ, ನಿಮಗೆ ಯಾವ ಭಾಷೆಯಲ್ಲಿ ಬೇಕೋ ಅದರದ್ದು ಪಿ ಡಿ ಎಫ್ ಕೂಡ ಸಿಗುತ್ತೆ. ನೀವು ಅದನ್ನು ನೋಡಿಕೊಂಡು ಹೇಳ್ಕೊಬೋದು. ಬೆಸ್ಟ್ ಅಂದರೆ ನೀವು ಒಂದು ಬುಕ್ ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು, ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅಥವಾ ಬುಕ್ಗಳು ಸಿಗ್ತಾ ಇಲ್ಲ ಅಂತ ಅನ್ನೋರು ನೀವು ಸ್ತೋತ್ರ ನಿಧಿ ಅಥವಾ ಸ್ತೋತ್ರ ಮಾಲಾ ಅನ್ನೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಮಂತ್ರ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ಎಲ್ಲ ದೇವರುಗಳ ಸಹಸ್ರನಾಮಗಳು, ಸ್ತೋತ್ರಗಳು ಪ್ರತಿಯೊಂದು ಕೂಡ ನಿಮ್ಗೆ ಅದರಲ್ಲಿ ಸಿಗುತ್ತೆ. ಕನ್ನಡದಲ್ಲೂ ಇರುತ್ತೆ ಮತ್ತು ದಪ್ಪ ದಪ್ಪ ಅಕ್ಷರದಲ್ಲೇ ಇರುತ್ತೆ. ಈ ಒಂದು ಆ್ಯಪ್ನ ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಬನ್ನಿ ಈಗ ಹನುಮಾನ್ ಚಾಲೀಸ್ ಪಠನೆ ಮಾಡಿ ಆದಮೇಲೆ ಈ ಒಂದು ಮಂತ್ರನ ಕೊನೆಯಲ್ಲಿ ಹೇಳಲೇಬೇಕು. ಅದು ಯಾವ ಮಂತ್ರ, ಯಾಕೆ ಹೇಳಬೇಕು ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಂಜನೇಯ ಸ್ವಾಮಿ ತುಂಬ ಪರಾಕ್ರಮಿ. ಅವ್ರಿಗೆ ಅಪಾರವಾದಂಥ ಶಕ್ತಿ, ಜ್ಞಾನ ಎಲ್ಲನೂ ಕೂಡ ಇದೆ. ಯಾರಂದರೆ ಯಾರು ಕೂಡ ಅವರನ್ನು ಸೋಲ್ಸೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಸಾಕ್ಷಾತ್ ಸೂರ್ಯ ನಾರಾಯಣನನ್ನೇ ಒಂದು ಹಣ್ಣು ಅಂತ ಹೇಳಿ ತಿನ್ನಕ್ಕೆ ಹೋಗಿದ್ದವರು, ಆ ಇಂದ್ರ ದೇವನ ವಜ್ರಾಯುಧವನ್ನೇ ನುಂಗಿದಂಥವ್ರು. ಮತ್ತು ಸಮುದ್ರಕ್ಕೆ ಸೇತುವೆ ಕಟ್ಟೋದು ಅಂದರೆ ಅದು ಸಾಮಾನ್ಯವಾದ ಕೆಲಸನ ಅಲ್ವಾ? ಇಂಥ ಪರಾಕ್ರಮಿಗೆ ಒಂದು ಶಾಪ ಇತ್ತು. ಅದೇನೆಂದರೆ, ನಿನ್ನ ಶಕ್ತಿ ಏನು ಅನ್ನೋದು ಬೇರೆಯವರು ನಿನಗೆ ಹೇಳೋ ತನಕ ಅದು ನಿನಗೆ ನೆನಪಾಗಬಾರ್ದು ಅಂತ ಹೇಳಿ ಋಷಿಮುನಿಗಳೊಬ್ಬರು ಶಾಪ ಕೊಟ್ಬಿಟ್ಟಿರ್ತಾರೆ. ಆ ಕಾರಣದಿಂದನೇ ಆಂಜನೇಯ ಸ್ವಾಮಿಯನ್ನು ಹೊಗಳ್ಬೇಕು ಯಾವಾಗಲೂ. ನೀನು ಎಂಥ ಬಲಶಾಲಿ, ನೀನೆಂಥ ಶಕ್ತಿಶಾಲಿ, ನೀನೆಂಥ ಜ್ಞಾನವಂತ, ನೀನು ಇದನ್ನು ಮಾಡಿದೀಯಾ ಇದನ್ನು ಮಾಡಿದೀಯಾ, ಹಾಗಾಗಿ ನಿನ್ನ ಕೈಲಿ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳಿದಾಗ ಅವ್ರಿಗದೆಲ್ಲ ನೆನಪಾಗತ್ತೆ, ಅವರ ಶಕ್ತಿಯ ಅರಿವು ಅವರಿಗಾಗತ್ತೆ. ಆಗ ಅವರಿಂದ ಒಂದು ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇರುತ್ತೆ. ಇದು ಪುರಾಣದ ಪ್ರಕಾರ ಒಂದು ಕತೆ ಇದೆ. ಮುಂದೆ ಯಾವಾಗಲಾದರೂ ಖಂಡಿತ ನಿಮಗೆ ವಿವರವಾಗಿ ಹೇಳ್ತೀನಿ. ಇಂಥ ಆಂಜನೇಯ ಸ್ವಾಮಿಯನ್ನು ನಾವು ಒಲಿಸ್ಕೋಬೇಕು ಅಂತಂದರೆ ನಾವು ಒಂದೇ ಒಂದು ಚಿಕ್ಕ ಮಂತ್ರನ ಹೇಳ್ಕೋಬೇಕು ಅಷ್ಟೇ. ಅದು ಯಾವ ಮಂತ್ರ ಅಂತಂದರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ. ಈ ಒಂದು ಮಂತ್ರನ ಸಾಕ್ಷಾತ್ ಈಶ್ವರ ಹೇಳಿರುವಂಥದ್ದು. ಇದನ್ನು ಮೂರು ಸಲ ಹೇಳಬೇಕು. ಇದನ್ನು ಮೂರು ಸಲ ಹೇಳೋದ್ರಿಂದ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಮೂರು ಸಲ ಹೇಳಿದಂಥ ಫಲ ನಮಗೆ ಸಿಗುತ್ತೆ. ಅಥವಾ ಇನ್ನೊಂದು ಮಂತ್ರ ಇದೆ, ಅದನ್ನು ಕೂಡ ಹೇಳ್ಬೋದು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಶ್ರೀರಾಮನ ಮಂತ್ರನ ಹೇಳಲೇಬೇಕು. ಹನುಮಂತ ಕೂಡ ಅವರು ಯಾವಾಗಲೂ ರಾಮನಾಮವನ್ನು ಜಪ ಮಾಡ್ತಾನೇ ಇದ್ದರು. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಆಂಜನೇಯ ಸ್ವಾಮಿ ಮಂತ್ರ ಹೇಳೋದಕ್ಕಿಂತ ಶ್ರೀರಾಮನ ಜಪ ಮಾಡೋದ್ರಿಂದ, ಭಜನೆ ಮಾಡೋದ್ರಿಂದ, ಹರೇ ರಾಮ ಹರೇ ಕೃಷ್ಣ ಹೇಳ್ಕೊಳ್ಳೋದ್ರಿಂದ ಹನುಮಂತನಿಗೆ ತುಂಬ ಖುಷಿಯಾಗತ್ತೆ. ನನ್ನ ಸ್ವಾಮಿಯನ್ನು ನೀನು ಆರಾಧನೆ ಮಾಡ್ತಾ ಇದೀಯಾ, ನನ್ನ ಸ್ವಾಮಿ ನಾಮವನ್ನು ನೀನು ಭಜನೆ ಮಾಡ್ತಾ ಇದೀಯಾ, ನಿನ್ನ ಕೆಲಸ ಏನೇ ಇದ್ದರೂ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ತಪ್ಪದೆ ಹನುಮಾನ್ ಚಾಲೀಸನ್ನು ಹೇಳಾದ್ಮೇಲೆ ಯಾವುದಾದ್ರೂ ಸರಿ ಶ್ರೀರಾಮನ ಮಂತ್ರನ ಹೇಳ್ಕೊಳ್ಳೇಬೇಕು. ನಿಮಗೆ ಬರುವಂಥ ಸುಲಭವಾಗಿ ಉಚ್ಚಾರಣೆ ಮಾಡುವಂಥ ಯಾವುದಾದ್ರೂ ರಾಮನ ಮಂತ್ರನ ಹೇಳ್ಕೊಳ್ಳಿ, ಅಥವಾ ಇಲ್ಲಿ ನಾನು ಹೇಳಿರುವಂಥ ಎರಡು ಮಂತ್ರದಲ್ಲಿ ಯಾವುದಾದ್ರೂ ಒಂದನ್ನು ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಇದರಿಂದ ಆಂಜನೇಯ ಸ್ವಾಮಿನೂ ಕೂಡ ತುಂಬ ಬೇಗ ಒಲಿಸ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ಹನುಮಾನ್ ಚಾಲೀಸ್ನ ಅರ್ಥವನ್ನು ನಿಮಗೆ ಹೇಳ್ತೀನಿ. ಯಾವ್ಯಾವ ಸಾಲುಗಳನ್ನು ಹೇಳ್ಕೊಳ್ಳೋದ್ರಿಂದ ಅದರ ಅರ್ಥ ಏನು ಮತ್ತು ಯಾವ ಸಮಸ್ಯೆಗೆ ಈ ಸಾಲುಗಳಲ್ಲಿ ಪರಿಹಾರ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಕೆಲವರಿಗೆ ಪೂರ್ತಿ ಹೇಳ್ಕೊಳ್ಳೋಕ್ಕಾಗಲ್ಲ ಅಂದರೆ ಈ ಒಂದು ಅರ್ಥಗಳನ್ನು ತಿಳ್ಕೊಂಡು ನಿಮ್ಮ ಸಮಸ್ಯೆಗೆ ತಕ್ಕಂತೆ ಆಯಾ ಸಾಲುಗಳನ್ನು ಮಾತ್ರ ಹೇಳ್ಕೊಳ್ಳೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?